ಮುಧೋಳ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಸ್ಯಾಮ್ಯುಯಲ್ ಮೆಮೋರಿಯಲ್ ಸ್ಕೂಲ್ನ ಪ್ರವೇಶಗಳು ಪ್ರಾರಂಭವಾಗಿದ್ದು, ನಮ್ಮಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ, ಸ್ಮಾರ್ಟ್ ಕ್ಲಾಸ್, ಅತ್ಯುತ್ತಮ ಗ್ರಂಥಾಲಯ, ಕಂಪ್ಯೂಟರ್ ಕ್ಲಾಸ್, ಸೈನ್ಸ್ ಲ್ಯಾಬ್, ಉತ್ತಮವಾದ ಆಸನದ ವ್ಯವಸ್ಥೆ, ಬಸ್ ವ್ಯವಸ್ಥೆ, ಮೈದಾನ ಸೇರಿದಂತೆ ಪ್ರಮುಖ ಎಲ್ಲ ವ್ಯವಸ್ಥೆಗಳಿದ್ದು, ನರ್ಸರಿಯಿಂದ 10ನೇ ತರಗತಿವರೆಗೆ ಸ್ಟೇಟ್ ಸಿಲೆಬಸ್ ಮತ್ತು ನರ್ಸರಿಯಿಂದ ಐದನೇ ತರಗತಿವರೆಗೆ ಸಿಬಿಎಸ್ಇ ಶಿಕ್ಷಣ ನೀಡುತ್ತೇವೆ.
We, the Samuels, we desire and we strive to give the best quality education where the parents are looking forward for a quality education, and we will prove it by the best results every year that our parents are really seeing the results of Samuels.
ಉತ್ತಮ ಗುಣಮಟ್ಟದ ಮತ್ತು ಮೌಲ್ಯಯುತ ಶಿಕ್ಷಣಕ್ಕಾಗಿ ಇಂದೇ ಸಂಪರ್ಕಿಸಿ: Samuel institute, Anandanagar, Aishwarya colony, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.